ನಾವು ಈಗ ಕಾರ್ಬನ್ನಿನ ಉತ್ಕರ್ಷಣೆ ಕ್ರಿಯೆಯ ಪ್ರಯೋಗದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಉತ್ಕರ್ಷಣೆ ಅಂದರೆ ಏನು? ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನ್ ಸೇರಿಸಲ್ಪಡುತ್ತೆಯೋ ಆ ರೀತಿಯ ರಾಸಾಯನಿಕ ಕ್ರಿಯೆಯನ್ನು ಉತ್ಕರ್ಷಣೆ ಅಂತ ಹೇಳಿ ಕರಿತೀವಿ. ಇದನ್ನು Oxidation ಅಂತ ಹೇಳಿ ಕರಿತೀವಿ. A reaction in which oxygen is added is called oxidation. ಈಗ ಈ ಉತ್ಕರ್ಷಣೆ ಪ್ರಯೋಗ ಮಾಡೋದಕ್ಕೆ ಯಾವ ಪ್ರಯೋಗಾಲಯದ ಪರಿಕರಗಳು ಬೇಕು ಅಂತ ಹೇಳಿ ತಿಳಿದುಕೊಳ್ಳೋಣ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ತ್ರಿಪಾದ ನಿಲುವು, ತಂತಿಯ ಜಾಲರಿ, ಸ್ಪಿರಿಟ್ ಲ್ಯಾಂಪ್, ಬೀಕರ್, ಪ್ರಣಾಳ. ಇಲ್ಲಿ ನಾನು ಪ್ರಣಾಳದ ಒಳಭಾಗದಲ್ಲಿ ಎಥನಾಲ್ ಅನ್ನು ತಗೊಂಡು ಇಲ್ಲಿ ಪರೋಕ್ಷವಾಗಿ ಇದನ್ನು ಕಾಯಿಸ್ತಾ ಇದ್ದೀನಿ. ಯಾಕೆ ಇದನ್ನು ನೇರವಾಗಿ ಕಾಯಿಸಬಾರ್ದು ಅಂದರೆ ಇದು ಅತ್ಯಂತ ದಹನಶೀಲ ವಸ್ತು, ಹಾಗೆ ಆವಿಶೀಲ ವಸ್ತು ಕೂಡ. ಆದ್ದರಿಂದ ಇದನ್ನು ಪರೋಕ್ಷವಾಗಿ ಕಾಸುವಿಕೆಗೆ ಒಳಪಡಿಸ್ತಾ ಇದ್ದೀನಿ. ಈಗ ಉತ್ಕರ್ಷಣೆ ಮಾಡೋದಕ್ಕೆ ನಾವಿಲ್ಲಿ ಪ್ರತ್ಯಾಮ್ಲೀಯ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಅಥವಾ ಆಮ್ಲೀಯ ಪೊಟ್ಯಾಷಿಯಂ ಡೈಕ್ರೋಮೇಟ್ ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ನಾವಿಲ್ಲಿ ಸೇರಿಸಬೇಕಾಗತ್ತೆ. ನಾನು ಪ್ರತ್ಯಾಮ್ಲೀಯವಾಗಿರುವ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟಿನ ಒಂದು ಎರಡು ಹನಿಯನ್ನು ಇದಕ್ಕಿಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ರಾಸಾಯನಿಕವಾಗಿ ಎಷ್ಟು ಕ್ರಿಯಾಶೀಲ ಅಂದರೆ ಆಗಲೇ ಅದು ಇಲ್ಲಿ ಆವಿಕರಣಕ್ಕೆ ಒಳಗಾಗಿ ಹೊರಗಡೆ ಬರ್ತಾ ಇದೆ ಎಥೆನಾಲ್. ಸೊ ಕಾಸುವಿಕೆ ಮುಂದುವರಿತಾ ಇದೆ. ಕಾಸುವಿಕೆ ಆಗ್ತಾ ಇದ್ದಂಗೆ ಈ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟಿನ ಬಣ್ಣ ನಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀವಿ, ಅದು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಸೊ ಎಥೆನಾಲ್ ಉತ್ಕರ್ಷಣೆಗೆ ಒಳಪಟ್ಟು ಎಥನೋಯಿಕ್ ಆಮ್ಲವಾಗಿ ಪರಿವರ್ತನೆ ಆಗ್ತಾ ಇದೆ.
ಪೊಟ್ಯಾಷಿಯಂ ಪರ್ಮ್ಯಾಂಗನೇಟಿನ ಬಣ್ಣ ಕಡಿಮೆ ಆಗ್ತಾ ಇದೆ. ಅದರೊಂದಿಗೆ ಇಲ್ಲಿ ಆಮ್ಲದ ವಾಸನೆ ಬರ್ತಾ ಇದೆ. ಸೊ ಇಲ್ಲಿ ಸ್ಪಷ್ಟವಾಗಿ ನಾವು ವೀಕ್ಷಿಸ್ಬೋದು, ಪ್ರಣಾಳದಲ್ಲಿರುವ ಈ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟಿನ ಬಣ್ಣವೆಲ್ಲ ಕಡಿಮೆಯಾಗಿ ಆಮ್ಲೀಯ ವಸ್ತುವಿನ ವಾಸನೆ ನಮಗಿಲ್ಲಿ ಬರ್ತಾ ಇದೆ. ಎಥನಾಲ್ ಎಥನೋಯಿಕ್ ಆಮ್ಲವಾಗಿ ಪರಿವರ್ತನೆ ಆಗಿದೆ.